ಬಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್ ತಿಮ್ಮಸಂದ್ರ ಚಿಂತಾಮಣಿ ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಸಾಲಿನ ಪ್ರೀ ಸ್ಕೂಲ್ ಎಲ್ಕೆಜಿ ಯುಕೆಜಿ ಗ್ರೇಡ್ ಒನ್ ಟು ಗ್ರೇಡ್ ಟೆನ್ ಸಿಬಿಎಸ್ಇ ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ ನಮ್ಮಲ್ಲಿ ಐಐಟಿ ಜೆಡಬಲ್ಯ ನೀಟ್ ಇಂಟಿಗ್ರೇಟೆಡ್ ಕೋಚಿಂಗ್ ಅನ್ನು ನೀಡಲಾಗುತ್ತಿದೆ ನಮ್ಮಲ್ಲಿ ಸ್ಕೌಟ್ಸ್ ಅಂಡ್ ಗೈಡ್ಸ್ ಯೋಗ ಕರಾಟಿ ಡ್ಯಾನ್ಸ್ ಮುಂತಾದ ಕೋಕೆರಿಕ್ಯುಲರ್ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ ನಮ್ಮಲ್ಲಿ ಪ್ರೀ ಲ್ಯಾಬ್ ಅಡ್ವಾನ್ಸ್ಡ್ ಕಂಪ್ಯೂಟರ್ ಲ್ಯಾಬ್ ಡಿಜಿಟಲ್ ಕ್ಲಾಸ್ ರೂಮ್ಸ್ ಅಡ್ವಾನ್ಸ್ಡ್ ಸೈನ್ಸ್ ಲ್ಯಾಬ್ ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು ಎಲ್ಲ ನಮ್ಮ ಚಿಂತಾಮಣಿ ನಗರಸಭೆಯ ಎಲ್ಲ ಗೌರವಾನ್ವಿತ ಇಲ್ಲಿ ಹಲವಾರು ವಿಚಾರಗಳನ್ನ ನಾನು ತಮಗೆ ಹೇಳಲಿಕ್ಕೆ ಬಯಸ್ತೇನೆ ಯಾಕಂದ್ರೆ ಇಲ್ಲೆ ನಾವು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ನಗರಗಳ ಸಮಗ್ರ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳಿ ಮುಖ್ಯಮಂತ್ರಿಗಳ ನಗರೋತ್ವ ಯೋಜನೆ ಅಂತೇಳಿ ಪ್ರಾರಂಭ ಆಯ್ತು ಜಿಲ್ಲಾ ಕೇಂದ್ರದಲ್ಲಿರ್ತಕ್ಕಂಥ ನಗರಸಭೆಗಳಿಗೆ ಇಂತಿಷ್ಟು ದುಡ್ಡು ಬೇರೆ ನಗರಸಭೆಗಳಿಗೆ ಇಂತಿಷ್ಟು ದುಡ್ಡು ಮತ್ತು ಪುರಸಭೆಗಳಿಗೆ ಇಂತಿಷ್ಟು ಅಂತ ಹೇಳಿ ಎರಡು ಸಾವಿರದ ಏಳು ಎಂಟರಲ್ಲಿ ಪ್ರಥಮ ಬಾರಿಗೆ ಇದು ಪ್ರಾರಂಭ ಆಗಿದೆ ಇದಕ್ಕೆ ಜಿಲ್ಲೆ ಮಟ್ಟದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷರಾಗಿರ್ತಾರೆ ಆ ತಾಲೂಕಿನ ಸ್ಥಳೀಯ ಸಂಸ್ಥೆಯ ವ್ಯಾಪ್ತಿಗೆ ಬರ್ತಕ್ಕಂತ ಶಾಸಕರು ಸುಮಾರು ಸದಸ್ಯರು ಇರ್ತಾರೆ ಲೋಕಸಭಾ ಸದಸ್ಯರೊಬ್ರು ಸದಸ್ಯರು ಇರ್ತಾರೆ ಆ ನಗರಸಭೆ ಅಥವಾ ಪುರಸಭೆಯ ಅಧ್ಯಕ್ಷರೊಬ್ಬರು ಸದಸ್ಯರು ಇರ್ತಾರೆ ಇದಕ್ಕೆ ನಿರ್ದಿಷ್ಟವಾದಂತಹ ಮಾನದಂಡಗಳು ಇದಾವೆ ಉದ್ದೇಶ ಪ್ರತಿಯೊಂದು ನಗರಸಭೆ ಅಥವಾ ಪುರಸಭೆಯಲ್ಲಿ ಸರಿಯಾದ ರೀತಿ ಸುಂಕ ಟ್ಯಾಕ್ಸ್ ವಸೂಲಿ ಆಗೋದಿಲ್ಲ ಊರುಗಳಲ್ಲಿ ಮೂಲಭೂತ ಸೌಲಭ್ಯ ಇಲ್ಲ ನಗರದ ಪ್ರದೇಶದಲ್ಲಿ ಅದನ್ನ ಅಭಿವೃದ್ಧಿ ಆಗಬೇಕಾದ್ರೆ ವಿಶೇಷ ಅನುದಾನ ಕೊಡಬೇಕು ಅಂತ ಹೇಳಿ ಮತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ಅಭಿವೃದ್ಧಿ ಆದಂತ ಸಮಸ್ಯೆಗಳು ಇರ್ತವೆ ಒಂದು ವ್ಯವಸ್ಥಿತವಾಗಿ ಅಭಿವೃದ್ಧಿ ಆಗೋದಿಲ್ಲ ಅಭಿವೃದ್ಧಿ ಕೈಗೆಟ್ಕೋಬೇಕಾದ್ರೆ ಒಂದು ರಸ್ತೆ ಸುಮಾರು ಇನ್ನೂರು ಮುನ್ನೂರು ಮೀಟರ್ ಇರುವಂತಹ ರಸ್ತೆನ ಕೇವಲ ಐವತ್ತು ಮೀಟರ್ ಒಂದು ಕಡೆ ತಗೊಳ್ಳೋದು ವಾರ್ಡ್ ನಂಬರ್ ಒಂದಲ್ಲಿ ಐವತ್ತು ಮೀಟರ್ ವಾರ್ಡ್ ನಂಬರ್ ಏಳರಲ್ಲಿ ಒಂದು ಐವತ್ತು ಮೀಟರ್ ವಾರ್ಡ್ ನಂಬರ್ ಹನ್ನೆರಡರಲ್ಲಿ ಒಂದು ಐವತ್ತು ಮೀಟರ್ ಈ ರೀತಿ ಅವೈಜ್ಞಾನಿಕವಾಗಿ ಯಾವುದೇ ಕಾಮಗಾರಿ ಒಂದು ವ್ಯವಸ್ಥಿತವಾಗಿ ಪೂರ್ಣ ಆಗತಕ್ಕಂಥ ರೀತಿಯಲ್ಲಿ ಆಗ್ತಾ ಇಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಅಂತಕ್ಕಂಥದನ್ನ ಮನಗಂಡು ನಿರ್ದಿಷ್ಟವಾಗಿ ಯಾವುದೇ ಒಂದು ರಸ್ತೆಯನ್ನ ಕೈಗೆತ್ಕೊಂಡ್ರೆ ಒಂದು ಕೋಟಿಗಿಂತ ಕಮ್ಮಿ ಇರಬಾರ್ದು ಇದು ನಾವು ಹಿಂದೆನೂ ಇದೇ ರೀತಿ ಪಾಲನೆ ಮಾಡಿದ್ದಕ್ಕೆ ಅವತ್ತು ನನ್ನ ಎಂಟೂವರೆ ವರ್ಷಗಳ ಅವಧಿಯಲ್ಲಿ ಅದು ನರವತಾನ ಯೋಜನೆ ಇರ್ಬೋದು ಇಲ್ಲ ಕನ್ ಕರ್ನಾಟಕ ಮುನ್ಸಿಪಲ್ ರಿಫಾರ್ಮ್ಸ್ ಪ್ರೋಗ್ರಾಮ್ ಅಂತೇಳಿ ಸುಮಾರು ಇಪ್ಪತ್ತು ಕೋಟಿಗಳ ಯೋಜನೆಯಲ್ಲಿ ಅವಾಗಲೂ ಕೂಡ ನಾವು ಎಲ್ಲ ರಸ್ತೆಗಳನ್ನು ಪ್ರಮುಖ ರಸ್ತೆಗಳನ್ನು ಹಾಕಿಕೊಂಡು ಇಲ್ಲಿ ಉದಾಹರಣೆಗೆ ನಮ್ಮ ಎಂ ಜಿ ರೋಡಿಂದ ಪ್ರಾರಂಭ ಆದರೆ ಕನಿಷ್ಠ ಅಲ್ಲಿ ಪಟಾಲಮ್ಮ ದೇವಸ್ಥಾನದವರಿಗೆ ಅಥವಾ ನೆಕುಂದಿ ಸ್ಕೂಲ್ ಅವ್ರಿಗೆ ಹೋಗಬೇಕು ನಂತರ ಕೆಳಗೆ ರೈಲ್ವೆ ಸ್ಟೇಷನ್ ಅವ್ರಿಗೆ ಹೋಗಬೇಕು ಈ ರೀತಿ ಒಂದು ಯೋಜನೆ ಇಲ್ಲ ಶಾಂತಿ ನಗರದಿಂದ ಪ್ರಾರಂಭ ಆದ್ರೆ ಪಟಾಳಮ್ಮ ದೇವಸ್ಥಾನದವರೆಗೂ ಆ ರಸ್ತೆ ಆಗ್ಬೇಕು ಈ ರೀತಿ ಒಂದು ಉದ್ದದ ರಸ್ತೆ ಆಗ್ಬೇಕು ನಿರ್ದಿಷ್ಟವಾಗಿ ಇಂಥವಾಡೋ ಅಂತ ಒಳ್ಳೆ ಭಾವನೆ ಇರಬಾರದು ಅಂತೇಳಿ ಸಮಗ್ರವಾಗಿ ನಗರದ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಅವತ್ತು ನಾವು ಎಂಟೂವರೆ ವರ್ಷದಲ್ಲಿ ಆರ್ ಪಿ ಮತ್ತು ಇವೆರಡು ಯೋಜನೆಗಳನ್ನ ಕೈಗೆಟ್ಕೊಂಡು ಮಾಡುವಂತ ಕೆಲಸ ಮಾಡಿದ್ವಿ ಒಂದಾಗ ಅವಕಾಶ ಮಾಡ್ಕೊಳ್ತೀರಾ ಅವತ್ತು ಸೇವಿಂಗ್ ಅಮೌಂಟ್ ಆಯ್ತು ಸೇವಿಂಗ್ಸ್ ಅಮೌಂಟ್ ಉಳಿತಾಯ ಅಮೌಂಟ್ ಆಯ್ತು ಆ ಉಳಿತಾಯ ಅಮೌಂಟ್ ಅಲ್ಲಿ ಇನ್ನೊಂದಷ್ಟು ರಸ್ತೆ ತಗೊಂಡ್ವಿ ಆಗ ಒಬ್ಬ ಅಧಿಕಾರಿ ಅದನ್ನ ಕೂಡ ಒಪ್ಪಲಿಲ್ಲ ನಾವು ಒಂದು ವರ್ಷ ನಿರಂತರವಾಗಿ ಅವ್ರ ಜೊತೆ ಗಲಾಟೆ ಮಾಡಿ ಕೆ ಡಿ ಎಫ್ ಸಿ ನಂತರ ಅದನ್ನ ಮಂಜೂರು ಮಾಡಿಸಿದ್ವಿ ಮಂಜೂರು ಮಾಡಿಸಿ ಚುನಾವಣೆ ಎರಡ್ ಸಾವಿರದ ಹದಿಮೂರಲ್ಲಿ ನಾವು ಚುನಾವಣೆಯಲ್ಲಿ ಟೆಂಡರ್ ಆಗಿ ಎಲ್ಲ ಕಾಮಗಾರಿ ಪ್ರಾರಂಭ ಮಾಡಕ್ ಮುಂಚೆ ಕೋಡ್ ಆಫ್ ಕಾಂಟ್ರಾಕ್ಟ್ ಬಂದಿದ್ರಿಂದ ನಾವು ಅದನ್ನ ಪ್ರಾರಂಭ ಮಾಡಕ್ ಆಗ್ಲಿಲ್ಲ ನಂತರ ನಾವು ಸೋತ ಮೇಲೆ ಆ ಕಾಮಗಾರಿ ಬಹಳಷ್ಟು ಜನ ಏನಪ್ಪ ಯಾರು ಹೊಸ ಶಾಸಕರು ಬಂದಿದ್ ಕೂಡಲೇ ಕೆಲಸ ಆಗೋಯ್ತು ಭಾವನೆ ಅವ್ರು ನಾವೇ ಮಾಡಿಸ್ಕೊಡ್ವಿ ಅಂತ ಒಂದು ಕೆಲಸವನ್ನ ಮಾಡಿದ್ವಿ ಇದು ಜೊತೆಗೆ ಯು ಐ ಡಿ ಎಸ್ ಎಸ್ ಎಂ ಟಿ ಸ್ಕೀಮ್ ಅಂತ ಅದನ್ನ ನಾವು ಇಡೀ ನಗರದ ಸಮಗ್ರ ಅಭಿವೃದ್ಧಿ ಆಗ್ಬೇಕು ಅಂತೇಳಿ ನಾವು ಒಂದು ಏಜೆನ್ಸಿ ಅವರಿಗೆ ನಾವು ಹಿಂದೆನೆ ನಾವು ನಗರಸಭೆಯಿಂದ ಅವರಿಗೆ ಯು ಜಿ ಡಿ ಇರ್ಬೋದು ಚರಂಡಿ ಇರ್ಬೋದು ರಸ್ತೆ ಇರ್ಬೋದು ಲೈಟ್ ಇರ್ಬೋದು ಇವೆಲ್ಲ ಕೇಂದ್ರ ಸರ್ಕಾರ ಅವತ್ತು ಯು ಪಿ ಎ ಸರ್ಕಾರದಲ್ಲಿ ಯು ಐ ಸ್ಕೀಮ್ ಇತ್ತು ಅದ್ರಲ್ಲಿ ಹಣ ತರಬೇಕು ಅಂತ ಹೇಳಿ ಒಂದು ಅಂದಾಜು ನಾವು ನಿಕೇತನ್ ಕನ್ಸಲ್ಟೆಂಟ್ಸ್ ಅಂತ ಹೇಳಿ ಅವರಿಗೆ ಕೊಟ್ಟಿದ್ವಿ ನಾವು ಅವರು ನೂರು ಕೋಟಿಗಳ ಒಂದು ಅಂದಾಜನ್ನ ತಯಾರು ಮಾಡಿದ್ರು ಚುನಾವಣೆಯಲ್ಲಿ ನಾವು ಸ್ಕೋತೀವಿ ಬಹುಶಃ ಇದೇ ಸ್ಥಳದಲ್ಲೇ ದೊಡ್ಡ ಸಭೆ ಮಾಡಿ ಅಮರವರ್ಲಿ ಎಲ್ಲರಿಗೂ ಗೊತ್ತಿರ್ಬೋದು ನೂರು ಕೋಟಿ ಯೋಜನೆ ತಯಾರು ಮಾಡ್ಬಿಟ್ಟಿದ್ದೀವಿ ಚಿಂತಾಮಣಿಗೆ ಅಂತ ಹೇಳುವಂತ ಕೆಲಸ ಆಯ್ತು ಎಷ್ಟು ಸಮಯ ಆಗಿತ್ತು ಅದಕ್ಕೆ ಯಾರ ಯೋಜನೆ ತಯಾರು ಮಾಡೋದಕ್ಕೆ ಕಾರ್ಯಾದೇಶ ಯಾರು ಕೊಟ್ಟಿದ್ದು ಎಷ್ಟು ಬಡಾವಣೆ ಎಲ್ಲ ಇಡೀ ನಗರದ ಹೊಸ ಬಡಾವಣೆಗಳ ಕೂಡ ಅಲ್ಲಿ ಕೂಡ ಯೋಜನೆ ಆಗ್ಬೇಕು ಅಲ್ಲೂ ರಸ್ತೆಗಳಾಗಬೇಕು ಅಲ್ಲಿ ಚರಂಡಿ ಆಗ್ಬೇಕು ನಾಳೆ ಮನೆ ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ಒಬ್ಬೊಬ್ರು ಒಂದೊಂದು ಎತ್ತರ ಮನೆ ನಿರ್ಮಾಣ ಮಾಡಿದ್ರೆ ಅವ್ರ ಮನೆಗೆ ಹತ್ತೋದಕ್ಕೆ ಆ ಒಂದು ಸ್ಲೋಪ್ ಆಗ್ತಾರಲ್ಲ ಒಂದು ಡ್ರೈವೇ ಅದು ನಾಳೆ ರಸ್ತೆಗೆ ಬಂದ್ರೆ ಈಗಿರುವಂತಹ ರಸ್ತೆಗಳು ಇಪ್ಪತ್ತಡಿ ಇದೆ ಈ ರೀತಿ ಆಗ್ಬಾರ್ದು ಬಲಚೇರಿಯಲ್ಲಿ ಆದ್ರೆ ನಾಳೆ ರೋಡ್ ಲೆವೆಲ್ ಫಿಕ್ಸ್ ಆಗುತ್ತೆ ಅದ್ರ ಅನುಗುಣವಾಗಿ ಅವ್ರು ಬಿಲ್ಡಿಂಗ್ ಕಟ್ಟಕ್ ಅಂತೇಳಿ ನಾವು ಎಲ್ಲ ನಗರದ ಬೆಳವಣಿಗೆ ಆಗ್ತಾ ಇರ್ತಕ್ಕಂತ ಪ್ರದೇಶ ನಗರ ಸಭೆಯಲ್ಲಿ ಯಾರು ಅದು ರೆವಿನ್ಯೂ ಲೇಔಟ್ ಇರ್ಬೋದು ಮತ್ತೊಂದು ಇರ್ಬೋದು ಯಾವ್ಯಾವ ಖಾತ ಆಗಿತ್ತು ಅದನ್ನೆಲ್ಲ ನಾನು ಸುಮಾರು ಒಂದೂವರೆ ವರ್ಷ ನಾವು ಅವ್ರಲ್ಲಿ ಅಧ್ಯಯನ ಮಾಡಿಸಿ ಆ ನೂರು ಕೋಟಿಗಳ ಯೋಜನೆ ತಯಾರು ಮಾಡಿದ್ವಿ ಅದನ್ನ ಡೆಲ್ಲಿಗೆ ಹೋದ್ರು ಅಮರ್ ಅವರು ಮತ್ತೊಬ್ರು ಡೆಲ್ಲಿಗೆ ಹೋಗಿ ವೆಂಕಯ್ಯ ನಾಯ್ಡು ಅವರು ಅವರು ನಗರಾಭಿವೃದ್ಧಿ ಸಚಿವರಾಗಿದ್ರು ಈ ರಾಷ್ಟ್ರದ ಉಪಾಧ್ಯಕ್ಷರು ಉಪ ಉಪಾಧ್ಯಕ್ಷರಾಗ ಮುಂಚೆ ವಜೀರ್ ಫೋಟೋ ಇರ್ಲಿಲ್ಲ ರೀ ಫೋಟೋಲ್ ಇದ್ರೆ ಒಂದು ನೂರ್ ಕೋಟಿಗೆ ಇತರ ಯೋಜನೆ ಇದೆ ಅಂತ ಕೊಟ್ಟು ಬಂದಿದ್ರು ಅದನ್ನ ಪೇಪರ್ ಅಲ್ಲಿ ದೊಡ್ಡದಾಗಿ ಹಾಕ್ಸ್ಕೊಂಡ್ರು ನೂರ್ ಕೋಟಿ ಎಲ್ಲಿ ಡೆಲ್ಲಿಯಿಂದ ಬೌಂಡ್ರಿಯಿಂದ ಆಚೆಗೆ ಬರ್ಲಿಲ್ಲ ಹತ್ತು ವರ್ಷದಿಂದ ಕಾಯ್ತಾ ಇದ್ರು ಬರ್ಲಿಲ್ಲ ನಾನು ಹೇಳ್ತಾ ಇರೋದಕ್ಕೆಲ್ಲ ಕಾರಣ ಇದು ಈ ರೀತಿಯಾಗಿ ಏನಾಯ್ತು ನಂತರ ನಾನು ಎಂಟೂವರೆ ವರ್ಷಗಳಲ್ಲಿ ಯಾವ ರೀತಿ ನಗರಕ್ಕೆ ಬದಲಾವಣೆ ತಂದ್ವಿ ಇದೆಲ್ಲ ನೋಡಲು ಏನಿತ್ತು ಅನ್ನೋದು ಚರಿತ್ರೆ ಹೇಳ್ತದೆ ಈ ರಸ್ತೆಯಲ್ಲಿ ಎಷ್ಟು ಹುಣಸೆ ಮರ ಆಯಿತು ಹುಣಸೆ ಮರ ಚಳ್ಳೂರು ರೋಡ್ ಎಷ್ಟು ಹಳ್ಳ ಆಯ್ತು ಇವೆಲ್ಲ ಎಂಟೂವರೆ ವರ್ಷಗಳಲ್ಲಿ ನಾಗಮೇಂದ್ರ ಸ್ವಾಮಿ ದೇವಸ್ಥಾನದಿಂದ ಆಚೆ ಡಬಲ್ ರೋಡ್ ಇರಲಿಲ್ಲ ಇವೆಲ್ಲ ಡಬಲ್ ರೋಡ್ಗಳು ಬರೀ ಎಂಟೂವರೆ ವರ್ಷದಲ್ಲಿ ನಾವು ಮಾಡುವಂತ ಕೆಲಸ ಮಾಡಿದ್ವಿ ಸ್ಟೇಡಿಯಂ ಪರಿಸ್ಥಿತಿ ಏನಿತ್ತು ಅನ್ನೋದು ಗೊತ್ತಿದೆ ಐ ಡಿ ಎಸ್ ಎಂ ಟಿ ಕಾಂಪ್ಲೆಕ್ಸ್ ಏನಾಗಿತ್ತು ಅಂದಿಗಳ ಗೂಡಾಗಿತ್ತು ಬಾಡಿಗೆ ಕೊಡುವ ಮಾಡಿದ್ವಿ ಈ ರೀತಿ ಹಲವಾರು ಇವತ್ತು ಐ ಎಚ್ ಎಸ್ ಡಿ ಪಿ ಯಲ್ಲಿ ಸುಮಾರು ಎಂಟು ಮನೆ ತಂದ್ವಿ ತಪ್ತೇಶ್ವರ ಕಾಲೋನಿ ಇರ್ಬೋದು ಜೆಜೆ ಕಾಲೋನಿ ಇರ್ಬೋದು ವಿನೋದ ಕಾಲೋನಿ ಇರ್ಬೋದು ಇಲ್ಲ ಭೂಮಿ ಕಾಲೋನಿ ಇರ್ಬೋದು ಇಲ್ಲ ಮಾಳಪಲ್ಲಿ ಇರ್ಬೋದು ಕನಂಪಲ್ಲಿ ಇರ್ಬೋದು ತಿಂಸಂದ್ರ ಇರ್ಬೋದು ಇಲ್ಲ ಮೂರು ಬಂಡೆ ಮೇಲೆ ಇರ್ಬೋದು ಈ ರೀತಿ ಇಡೀ ನಗರದಲ್ಲಿ ಎಂಟು ನೂರು ಮನೆ ವೆಂಕಿಲಕೋಟೆ ಕಾಲೋನಿಯನ್ನ ಒಳಗೊಂಡಂತೆ ಎಂಟು ನೂರು ಮನೆಗಳನ್ನ ಐ ಎಚ್ ಎಸ್ ಡಿ ಪಿ ಅಲ್ಲಿ ನಾವು ಮಾಡುವಂತ ಕೆಲಸವನ್ನ ಮಾಡಿದ್ವಿ ನಗರದಲ್ಲಿ ಬದಲಾವಣೆ ರಾಜಮಂಡ್ರಿಗೆ ಹೋಗಿ ಗಿಡಗಳು ತಂದು ಇವೆಲ್ಲ ಮಾಡಿದ್ವಿ ಒಳಚರಂಡಿದು ಇಲ್ಲಿ ಕೆಟ್ಟೋಗ್ಬಿಟ್ಟಿತ್ತು ಶುದ್ಧೀಕರಣ ಘಟಕ ಅದನ್ನು ಕೂಡ ರೆಡಿ ಮಾಡಿಸಿ ಅಲ್ಲಿ ಅದನ್ನು ನಡೆಸುವ ಮಾಡಿದ್ವಿ ಈ ರೀತಿ ನಗರಕ್ಕೆ ಒಂದು ಹೊಸ ರೂಪ ಕೊಡುವಂತ ಕೆಲಸ ಮಾಡಿದ್ವಿ ತಾಲೂಕ್ ಪಂಚಾಯತಿ ಭವನ ಶುರು ಮಾಡಿದ್ವಿ ತಾಲೂಕ್ ಆಫೀಸ್ ಮೊದಲೇ ಅಂತಸ್ತು ಕಟ್ಟಿದ್ವಿ ಇವೆಲ್ಲ ಯಾರು ಮಂಜೂರು ಮಾಡಿಸಿದ್ದು ಟೆಂಡರ್ ಆಗಿತ್ತು ತಾಯಿ ಮಕ್ಕಳ ಮಕ್ಕಳ ಆಸ್ಪತ್ರೆ ಪಿಡಪಡಿ ಇಲಾಖೆಯಿಂದ ಆರೋಗ್ಯ ಇಲಾಖೆ ಕೊಡಿಸಿ ಗವರ್ಮೆಂಟ್ ಆಫ್ ಇಂಡಿಯಾ ತಾಯಿ ಮಕ್ಕಳ ಆಸ್ಪತ್ರೆ ಅರವತ್ತು ಬೆಡ್ ಆಸ್ಪತ್ರೆ ಹತ್ತು ಕೋಟಿಗೆ ಮಂಜೂರು ಮಾಡಿಸಿದ್ವಿ ಇವೆಲ್ಲ ಒಂದೇ ನಾನು ಹೇಳ್ಕೊಂಡು ಹೋಗ್ಬೋದು ಬರೀ ಎಂಟೂವರೆ ವರ್ಷದಲ್ಲಿ ನಾನು ಮಾಡಿದ್ದೇನೆ ನಾನ್ ಮೊನ್ನೆ ಹೇಳ್ದೆ ಮಾಜಿ ಶಾಸಕರಿಗೆ ಎ ಬಿ ಸಿ ಡಿ ಅಭಿವೃದ್ಧಿ ಬಗ್ಗೆ ಗೊತ್ತಿಲ್ಲ ಅಂತ ಬಹುಶಃ ಈಗ ಪತ್ರಿಕೆ ಪತ್ರಿಕಾ ಮಂತ್ರ ಬಹುಶಃ ಏನೋ ಕರೆದು ಏನೋ ಅದ್ರ ಬಗ್ಗೆ ಹೇಳಿರ್ಬೋದು ಅದು ಏನ್ ಹೇಳಿದ್ರು ಅದಕ್ಕೆ ಅವ್ರು ಏನ್ ಹೇಳಿರ್ಬೋದು ಮಾಡ್ಬೋದು ಅಂತ ನಾನೇ ಈಗೆಲ್ಲ ಹೇಳ್ತಾ ಇದ್ದೀನಿ ಎಲ್ಲ ಇದಕ್ಕೆಲ್ಲ ನಾನು ಹೇಳುವಂತ ಪಟ್ಟಿ ಬಹುಶಃ ಬರ್ಕೊಂಡು ಯಾರ ಪಟ್ಟಿ ದೊಡ್ಡದಿದೆ ಯಾರ ಪಟ್ಟಿ ಚಿಕ್ಕದಿದೆ ಅನ್ನುವಂಥದ್ದನ್ನ ಜನ ತೀರ್ಮಾನ ಮಾಡ್ತಾರೆ ಈಗ ಎರಡು ವರ್ಷದಲ್ಲಿ ಏನ್ ಮಾಡ್ಬೋದು ಮಾಡ್ತಾ ಇದ್ದೀವಿ ಅನ್ನೋದನ್ನ ನಾನು ಹೇಳ್ತೀನಿ ಏನೇನು ಪರಿಕಲ್ಪನೆ ಇರಬಹುದು ರೀತಿ ನಾವು ಎಲ್ಲ ವ್ಯವಸ್ಥೆಯನ್ನ ಮತ್ತು ನಗರಕ್ಕೆ ನಾವು ಸ್ವಚ್ಛ ನಗರ ಅಂತ ಹೇಳಿ ನಾವು ಅದಕ್ಕೆ ಅವಾರ್ಡ್ ತಗೊಂಡಿದ್ವಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪರಿಸ್ಥಿತಿ ಏನಿತ್ತು ಹತ್ತು ವರ್ಷಗಳ ಸ್ವಚ್ಛ ನಗರದ ಹೆಸರು ಎಲ್ಲೋಯ್ತು ಇವೆಲ್ಲ ಒಂದೊಂದನ್ನ ನಾವು ಗಮನಿಸಬೇಕು ನಗರೋತ್ಥಾನ ಯೋಜನೆಯಲ್ಲಿ ನಗರಕ್ಕೆ ಬೇಕಾದಂತ ಮೂಲಭೂತ ಸೌಲಭ್ಯ ಮಾಡಬೇಕು ಅರಸಿನ ಕೆರೆಗೆ ಬೇರೆ ಅನುದಾನ ತರುವಂತ ಅವಕಾಶ ಆಗ್ತಾ ಇತ್ತು ಅದೇ ಹನ್ನೆರಡು ಕೋಟಿ ಹದಿಮೂರು ಕೋಟಿ ನಗರದಲ್ಲಿ ರಸ್ತೆಗಳು ಮಾಡುವಂತದಕ್ಕೆ ಉಪಯೋಗಿಸ್ಕೋಬಹುದಾಗಿದೆ ಅದೇನು ಬರೀ ಚಿಂತಾಮಣಿಗೆ ಕೊಟ್ಟಿದ್ದಲ್ಲ ನಾನು ಕ್ಷಮಿಸಿದವ್ರಿಗೂ ನಾನು ಹೇಳಬೇಕಾಗುತ್ತೆ ನಗರೋತ್ಥಾನ ಯೋಜನೆ ಇಡೀ ರಾಜ್ಯದ ಯೋಜನೆ ರಾಜ್ಯದ ಎಲ್ಲಾ ನಗರ ಸ್ಥಳೀಯ ಸಂಸ್ಥೆಗಳ ಯೋಜನೆ ಅದು ಯಾಕಂದ್ರೆ ಏನೋ ವಿಶೇಷವಾಗಿ ಅನುದಾನ ತಂದಿರುವಂತದ್ದು ಲಿಸ್ಟ್ ನಾನು ಓದ್ತೀನಿ ವಿಶೇಷ ಅನುದಾನ ಅನ್ನೋದಕ್ಕೆ ಒಂದು ಪಟ್ಟಿ ನಾನು ಓದ್ತೀನಿ ಸುಮಾರು ಆರು ಕೋಟಿ ನಾನು ಯುಜಿಡಿಗೆ ಕಲಂಪಲ್ಲಿ ಆಶ್ರಯ ಬೆರಾವಣೆ ಕಿಮ್ಸೇಂದ್ರ ಮತ್ತು ಚೌಡಟಿ ಬಾಳೆ ಚೌಡಟಿ ಬಾಳ್ಯದಲ್ಲಿ ಒಳಚರಂಡಿರೇ ಇರಲಿಲ್ಲ ಬಹಳ ಜನ ತಾನು ದಯವಿಟ್ಟು ನೆನೆಸ್ಕೊಳ್ಳಿ ಯಾರು ಚೌರಂಡಿ ಬಾಳದಲ್ಲಿ ವರ್ಚ್ ಮಾಡಿಸಿದ್ದು ಯಾರು ಚೌಡಂಡಿ ಬಾಳದಲ್ಲಿ ರಸ್ತೆಗಳ ಮೇಲೆ ಹಾಕ್ಸಿದ್ದು ಯಾವ ಅವಧಿಯೆಲ್ಲ ಆಯ್ತು ದಾಖಲೆಯನ್ನು ತಗೊಳ್ಳಿ ಮುನ್ಸಿಪಾಲಿಟಿ ಆರು ಕೋಟಿ ಅಷ್ಟು ಅನುದಾನ ತಂದು ಇವೆಲ್ಲ ಆ ಕಡೆ ಭಾಗದಲ್ಲಿ ಮಾಡಿ ನೆಕ್ಕುಂದಿ ಕೆರೆಗೆ ಗಲೀಜ್ ನೀರು ಹೋಗ್ತಾ ಇದೆ ಅಂತೇಳಿ ಅದಕ್ಕೆ ಪೈಪ್ ಲೈನ್ ಹಾಕ್ಸಿದ್ವಿ ಶುದ್ಧೀಕರಣ ಘಟಕ ಮಾಡ್ಬೇಕು ಅಂತ ಹೇಳಿದ್ವಿ ಅಲ್ಲಿ ಬುಕ್ಕನಹಳ್ಳಿ ಕೆರೆಯಲ್ಲಿ ಜಾಲ ನಮ್ಮ ಇವರು ಒಪ್ಲಿಲ್ಲ ಎನ್ ಜಿ ಟಿ ಅವರು ವಿರೋಧ ಮಾಡ್ತಾರೆ ಅಂತೇಳಿ ಅದನ್ನ ಬೇಡ ಅಂತ ಹೇಳಿದ್ವಿ ಕಡೆಗೆ ಕಡೆಗೆ ನಾವು ಅಲ್ಲಿ ಭೂಸ್ವಾಧೀನ ಮಾಡಿಕೊಂಡು ಅಂತ ಅಂತೇಳಿ ಅದೊಂದು ಪೆಂಡಿಂಗ್ ಆಯ್ತು ಈ ರೀತಿ ಹಲವಾರು ಕೆಲಸಗಳನ್ನ ಎಂಟೂವರೆ ವರ್ಷದಲ್ಲಿ ಮಾಡುವಂತದ್ದಾಯ್ತು ಹತ್ತು ವರ್ಷಗಳಲ್ಲಿ ಏನಾಯ್ತು ಅಂತಕ್ಕಂಥದ್ದು ನೀವು ಕಣ್ಮುಂದೆ ಇರ್ತಕ್ಕಂಥ ಚಿತ್ರಣ ಮಾಡಿರ್ತಕ್ಕಂತ ಗುಣಮಟ್ಟದ ರಸ್ತೆಗಳು ಹಾಳಾಯ್ತು ಯಾರು ಯಥ್ವಾ ತತ್ವ ಇಷ್ಟ ಅನುಸಾರ ಶುರು ಮಾಡಿದ್ರು ಸ್ವೇಚ್ಛಾಚಾರ ಸಿಕ್ತು ಯಾರು ಏನ್ ಬೇಕಾದ್ರೆ ಮಾಡ್ಬೋದು ಪೇಪರ್ ಎಲ್ಲಿ ಬೇಕಾದ್ರೆ ಬಿಸಾಕ್ಬೋದು ಕಸ ಎಲ್ಲಿ ಬೇಕಾದ್ರೆ ಬಿಸಾಕ್ಬೋದು ಯಾಕಂದ್ರೆ ಒಳ್ಳೆಯವರು ನಾವೆಲ್ಲ ಕೆಟ್ಟವರು ನಾವು ಊರು ಸ್ವಚ್ಛವಾಗಿರ್ಬೇಕು ನಮ್ಮ ಪರಿಸರ ಚೆನ್ನಾಗಿರ್ಬೇಕು ನಮ್ಮ ಮಾದರಿ ಆಗಿರ್ಬೇಕು ನಮ್ಮ ಜನಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ನಾವು ಎಲ್ಲ ಮಾಡಿದ್ವಿ ಕಾಲೇಜ್ ಬಿಲ್ಡಿಂಗ್ಗಳು ಇರ್ಬೋದು ಅದಕ್ಕೊಂದು ರೂಪ ಕೊಡುವಂತ ಕೆಲಸ ಮಾಡಿದ್ವಿ ಡಿಗ್ರಿ ಕಾಲೇಜ್ ಇರ್ಬೋದು ಪಿ ಯು ಸಿ ಕಾಲೇಜುಗಳು ಇರ್ಬೋದು ಇವೆಲ್ಲಕ್ಕೂ ಒಂದು ರೂಪ ಕೊಡುವಂತ ಕೆಲಸವನ್ನು ಮಾಡಿದ್ವಿ ಇವೆಲ್ಲ ಒಂದೊಂದು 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 ನಾವು ಮಾಡ್ಕೊಂಡ್ ಬಂದ್ವಿ ಹತ್ತು ವರ್ಷ ಬಹುಶಃ ಪಟ್ಟಿ ಅವ್ರು ಕೊಟ್ಟರೆ ಬಹುಶಃ ಹೇಳ್ಬೋದು ಇವತ್ತು ಇವೆಲ್ಲ ನಾವು ನಗರೋತ್ಥಾನ ಯೋಜನೆ ಎರಡು ಸತಿ ಬಂದಿದೆ ಒಂದ್ರೆ ಒಂದ್ ಸತಿ ಬಂದಿದ್ದುದಲ್ಲ ಮತ್ತಿ ಹಸಿರು ಕೆರೆಗೆ ಹೋಯ್ತು ಇಲ್ಲಿ ನಿಕ್ಕಿದ ದುಡ್ಡು ಎಲ್ಲೆಲ್ಲಿ ದೊಡ್ಡ ದೊಡ್ಡ ಕೆರೆಗಳಿದಾವೆ ಚಿಂತಾಮಣಿ ಮಾಡಪಲ್ಲಿ ಕೆರೆ ಬಹಳ ದೊಡ್ಡದು ಅಲ್ಲಿ ಯಾರಾದ್ರೂ ಬಿದ್ದೋದ್ರೆ ಸತ್ತೋಗ್ತಾರೆ ಯಾವುದು ಮಾಡಪ್ಪಲ್ಲಿ ಕೆರೆ ಅಂದ್ರೆ ಚೆಂಡ್ ಸಣ್ಣ ಕೆರೆ ಪಿಡಬ್ ಆಫೀಸ್ ಮುಂದೆ ಅದಕ್ಕೆ ರಸ್ತೆಗೆ ಬ್ಯಾರಿಯರು ಇನ್ನೆಲ್ಲೋ ರಸ್ತೆಗೆ ಬ್ಯಾರಿಯರು ಅವಶ್ಯಕತೆ ಇತ್ತ ಬ್ಯಾರಿಯರ್ ಹಾಕ ಅವಶ್ಯಕತೆ ಇತ್ತ ಒಂದು ವ್ಯವಸ್ಥಿತವಾಗಿ ಊರೊಳಗೆ ಇರ್ತಕ್ಕಂಥ ರಸ್ತೆಗಳು ಮಾಡಬಹುದಾಗಿ ಯಾವುದೇ ಪಕ್ಷ ಇರಲಿ ಹತ್ತು ಕೋಟಿ ರೂಪಾಯಿ ಎಸ್ ಎಫ್ ಸಿ ಗ್ರಾಂಟ್ ವಿಶೇಷ ಅನುದಾನ ಅವರು ತಂದಿರ್ತಕ್ಕಂಥದ್ದು ಅದು ಎಲ್ಲ ಹಾಕಿದ್ದಾರೆ ಅಂದ್ರೆ ನಾಲ್ಕು ನಾಲ್ಕೂವರೆ ಕೋಟಿ ವಾರ್ಡ್ ನಂಬರ್ ಹನ್ನೆರಡರಲ್ಲೇ ಹಾಕಿದ್ದಾರೆ ಬೇರೆ ಏನು ಎಲ್ಲೂ ಬೇರೆ ಏನ್ ಯಾರು ಅವರ ಸದಸ್ಯರು ವಾರ್ಡ್ ಇರಲೇ ಇಲ್ಲ ನಾವು ಅದನ್ನ ರಿಅರೋಪ್ರೇಟ್ ಮಾಡಿದ್ವಿ ಈಗ ಅಕ್ಷಯ್ ಹೇಳ್ತಾ ಇದ್ರು ಒಂದು ರಸ್ತೆ ಇನ್ನೂರು ಮೀಟ್ರ್ ಇದ್ರೆ ಐವತ್ತು ಅರವತ್ತು ಮೀಟರ್ ಚರಂಡಿ ಒಂದು ಐವತ್ತು ಮೀಟರ್ ಇದು ಯಾವ ರೀತಿ ಉಪಯೋಗ ಆಗುತ್ತೆ ಸರಿ ನಾವು ಅದನ್ನ ರಿಅಪರೋಪರೇಟ್ ಮಾಡಿ ಆ ಚರಂಡಿಗಳು ಒಂದು ರಸ್ತೆ ತಗೊಂಡ್ರು ಫುಲ್ ರಸ್ತೆ ತಗೊಂಡ್ರು ಆ ರಸ್ತೆ ಹಾಕಿದ್ರೆ ಫುಲ್ ಹಾಕ್ಬೇಕು ಅಂತೇಳಿ ಅದನ್ನು ಮಾರ್ಪಾಟ್ ಮಾಡ್ತೀವಿ ಬಹುಶಃ ನಮ್ಮ ಮಾಧ್ಯಮ ಸ್ನೇಹಿತರು ಲೇಟ್ ಆಗಿ ವಿಶೇಷವಾಗಿ ಹನ್ನೊಂದು ಗಂಟೆಗೆ ಸ್ಪೆಷಲ್ ಮಾಧ್ಯಮ ಸುದ್ದಿಗೋಷ್ಠಿ ಕರ್ತಿದ್ರು ಹತ್ತು ಕೊಟ್ಟಿದ್ದ ಅರ್ಶಿನ್ ಕರೆ ಮಾಡಿದೆ ಅಂತ ಹೇಳ್ತಾ ಇದ್ದೀನಿ ನಗರ ತಾಣ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅದಕ್ಕೆ ರಸ್ತೆಗಳನ್ನ ಗುಡ್ಸಿದ್ರು ಯಾವ ರೀತಿ ಗುರ್ಸಿದ್ರು ಅಂದ್ರೆ ವಾರ್ಡ್ ನಂಬರ್ ಹದಿನಾಲ್ಕರಲ್ಲಿ ಒಂದು ನೂರ್ ಮೀಟರ್ ವಾರ್ಡ್ ನಂಬರ್ ಇಪ್ಪತ್ತೆರಡರಲ್ಲಿ ನೂರ್ ಮೀಟರ್ ವಾರ್ಡ್ ನಂಬರ್ ಏಳರಲ್ಲಿ ಒಂದು ನೂರು ಮೀಟರ್ ಈ ರೀತಿ ತುಂಡು ರಸ್ತೆಗಳನ್ನ ಗುರುತಿಸಿ ಟೆಂಡರ್ ಮಾಡಿದ್ರು ಚುನಾವಣೆ ಮುಂಚಿತವಾಗಿ ಅದು ನಮ್ಮ ಅದೃಷ್ಟ ಕಾಣ್ತದೆ ಟೆಂಡರ್ ಅನ್ನ ತೆಗೆದುಕೊಂಡವರು ನನಗೆ ಗೊತ್ತಿದ್ರು ಕೋಲಾರ ತಾಲೂಕಿನ ಹಲವಾರು ಸಲಹೆಗೂಡ ಅಂತೇಳಿ ತಗೊಂಡಿದ್ರು ಅವ್ರು ನನಗೆ ಕೇಳಿರುವ ಚುನಾವಣೆ ಮುಂಚೆ ಇನ್ನೇನು ಒಂದೆರಡು ದಿವಸದ ಚುನಾವಣೆ ಘೋಷಣೆ ಆಗುತ್ತೆ ಹಣ ಕೆಲಸ ಶುರು ಮಾಡಲಾ ಅಂತ ಇನ್ನಪ್ಪ ಎರಡು ದಿವಸ ಚುನಾವಣೆ ಇದೆ ಈಗ ಮಾಡಿ ಏನ್ ಮಾಡ್ತೀಯಾ ನೀವು ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು ಆಯ್ತು ಚುನಾವಣೆ ಆಯ್ತು ನೀವು ಫಲಿತಾಂಶ ನೀವು ಕೊಟ್ರಿ ನಾನು ಶಾಸಕ ಅದೇ ಮಂತ್ರಿ ಆದ ನಾನೇ ಜಿಲ್ಲಾ ಮಂತ್ರಿ ಆದ ಈಗ ನನ್ನ ಜವಾಬ್ದಾರಿ ಏನು ದುಡ್ಡು ವ್ಯರ್ಥ ಆಗ್ಬಾರ್ದು ಇಪ್ಪತ್ತು ಕೋಟಿ ಚಿಲ್ಲರೆ ವ್ಯರ್ಥ ಆಗ್ಬಾರ್ದು ಒಂದು ವ್ಯವಸ್ಥಿತವಾದ ಅಭಿವೃದ್ಧಿ ಆಗಬೇಕು ಮುಖ್ಯ ರಸ್ತೆಗಳೆಲ್ಲ ಹಾಳಾಗೋಗಿದೆ ಸುಮಾರು ಹನ್ನೆರಡು ಹದಿಮೂರು ವರ್ಷಗಳಿಂದ ಮಾಡಿರ್ತಕ್ಕಂಥ ರಸ್ತೆಗಳೆಲ್ಲ ಅದನ್ನೆಲ್ಲ ಸರಿಯಾದ ರೀತಿ ಮಾಡಬೇಕು ಅಂತ ಹೇಳಿ ನಾವು ಸುಮಾರು ಹಲವಾರು ಮೀಟಿಂಗ್ ಮಾಡಿ ನಾವು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕೊಟ್ಟು ಮೊದಲು ಆಗಿರ್ತಕ್ಕಂತಹ ಟೆಂಡರ್ ಅನ್ನ ಕ್ಯಾನ್ಸಲ್ ಮಾಡಿಸಿ ಆ ಗುತ್ತಿಗೆದಾರರ ಹತ್ರ ಕೂಡ ನಿರಕ್ಷೇಪ ಪತ್ರವನ್ನು ತಗೊಂಡು ಆ ಟೆಂಡರ್ ಎಲ್ಲ ಕ್ಯಾನ್ಸಲ್ ಮಾಡಿ ಆ ಪ್ರಕ್ರಿಯೆಗಳೆಲ್ಲ ಮಾಡಲಿಕ್ಕೆ ಸುಮಾರು ಸಮಯ ಆಯಿತು ಸುಮಾರು ನಂತರ ನಾನು ಎಲ್ಲೆಲ್ಲಿ ರಸ್ತೆ ಆಗಬೇಕು ಅಂತ ಹೇಳಿ ಉದಾಹರಣೆಗೆ ಎಂ ಜಿ ರೋಡ್ ಇಂದ ದೊಡ್ಡ ನಮ್ಮ ಏನೋ ಮೂರ್ ಮುಂದೆ ರಸ್ತೆ ಪೂರ್ತಿ ಎಲ್ಲರಿಗೂ ಶಾಂತಿನಗರವರೆಗೂ ಆಗ್ಬೇಕು ಅಲ್ಲಿರ್ತಕ್ಕಂಥ ಕ್ರಾಸ್ ರೋಡ್ ಆಗಬೇಕು ಮತ್ತೆ ಅಲ್ಲಿಂದ ಪಟಾಲಮ್ಮನ ಸ್ಥಾನಕ್ಕೆ ಬರಬೇಕು ಆಜಾ ಚೌಕ್ ಇಂದ ನಿಮ್ಗೆ ಗೊತ್ತಿದೆ ಒಂದು ಎಕ್ಸ್ಪ್ರೆಸ್ ಲೈನ್ ಹಾಕೋದಿಕ್ಕೆ ನಮ್ಮ ರೈಲ್ವೆ ಸ್ಟೇಷನ್ಗೆ ಆ ರಸ್ತೆ ಎಲ್ಲ ಹಾಳು ಮಾಡಾಕಿದ್ದಾರೆ ಅದು ಕೂಡ ಆ ರಸ್ತೆ ಹಾಕ್ಬೇಕು ಅಂತ ಹೇಳಿ ಅಲ್ಲಿಂದ ಹಿಡಿದು ಸೀದಾ ಆ ರಸ್ತೆ ಪೂರ್ತಿ ಹಾಕುವಂತ ಅದಕ್ಕೆ ಕಾಪಿದ್ದೀವಿ ಈಗ ಉದಾಹರಣೆಗೆ ಇಲ್ಲಿ ಫಾರೆಸ್ಟ್ ಆಫೀಸ್ ಇಂದ ಹಿಡಿದು ಹೋಗಿ ವಾಣಿಜ್ಜ ಸ್ಕೂಲು ಆ ರಸ್ತೆ ಅದನ್ನು ಹಾಕಬೇಕು ಅಂತ ಹೇಳಿ ಮಾಡುವಂತಿರಿ ಕೋಟೆ ಮುಖ್ಯ ರಸ್ತೆ ಅವತ್ತೆ ಅದು ಹಾಕಿರ್ಲಿಲ್ಲ ತಪ್ತ ಕಾಲೋನಿಯಲ್ಲಿ ಮತ್ತು ವಿನೋಬ ಕಾಲೋನಿ ಎಸ್ ಸಿ ಪಿ ಅಲ್ಲಿ ಸಂಪೂರ್ಣವಾಗಿ ವಿನೋಬ ಕಾಲೋನಿಯಲ್ಲಿ ರಸ್ತೆಗಳೆಲ್ಲ ಪೂರ್ತಿ ಹಾಳಾಗಿದ್ದು ಅಂತ ಹೇಳಿ ಅದನ್ನು ಪೂರ್ತಿ ಒಂದೇ ಸ್ಥಿತಿ ಮುಗಿಸ್ಬೇಕು ಅಂತೇಳಿ ಅದಕ್ಕೆ ಹಾಕುವಂತ ಕೆಲಸವನ್ನ ಮಾಡಿದ್ವಿ ಈ ರೀತಿ ನಗರದ ಎಲ್ಲ ಪ್ರಮುಖ ರಸ್ತೆಗಳನ್ನ ಇವತ್ತು ಆಯ್ಕೆ ಮಾಡಿಕೊಂಡು ಕನಿಷ್ಠ ಹೆಚ್ಚು ಜನಸಂದಿನಿ ಇರ್ತಕ್ಕಂಥ ರಸ್ತೆಗಳ ಅಭಿವೃದ್ಧಿ ಆಗಲಿ ಮುಂದೆ ನಾವು ಬೇರೆ ಸ್ಕೀಮ್ಗಳಲ್ಲಿ ಬಡಾವಣೆಗಳಲ್ಲಿ ಇರ್ತಕ್ಕಂಥ ಉಳಿದ ಅಂತ ಹೇಳಿ ನಾವು ಅದನ್ನ ಬದಲಾವಣೆ ತಂದು ನಮ್ಮ ಸದಸ್ಯರು ಮತ್ತು ನಾನಿನ ನನ್ನ ನನ್ನ ಒಂದು ನಾನು ನೋಡಿರ್ತಕ್ಕಂಥದನ್ನ ಗಮನದಲ್ಲಿಟ್ಟುಕೊಂಡು ಅವೆಲ್ಲ ಬದಲಾವಣೆಗಳನ್ನ ಮಾಡಿ ಅದನ್ನ ಮತ್ತೆ ಅನುಮೋದನೆ ಮಾಡಿಸಿ ಡಿಸ್ಟ್ರಿಕ್ಟ್ ಲೆವೆಲ್ ಕಮಿಟಿಯಿಂದ ಮತ್ತೆ ನಾವು ಸ್ಟೇಟ್ ಕಳಿಸಿ ಅಲ್ಲಿ ಅನುಮೋದನೆ ತಗೊಂಡು ಟೆಂಡರ್ ಅನ್ನ ಪ್ರಕ್ರಿಯೆ ಮಾಡಿ ಟೆಂಡರ್ ಪ್ರಕ್ರಿಯೆಯಲ್ಲಿ ಒಂದೆರಡು ಸತಿ ಕಡ ಆಯ್ತು ಆಗಿ ಇವತ್ತು ಅದಕ್ಕೆ ಚಾಲನೆ ಕೆಲಸ ಇದು ಸರ್ಕಾರ ಅವತ್ತು ಕೊಡುವಲ್ಲಿ ಎಲ್ಲಾ ನಗರಸಭೆಗಳಿಗೆ ಕೊಟ್ಟಿರ್ತಕ್ಕಂತ ಗ್ರಾಂಟ್ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ ಗ್ರಾಂಟ್ ಅನ್ನ ಎಲ್ಲಾ ನಗರಸಭೆಗಳಿಗೆ ಕೊಡುವಂತ ಕೆಲಸ ಮಾಡಿದ್ರು ದೊಡ್ಡ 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 ನಗರಸಭೆಗಳು ಕೊಟ್ಟು ಪುರಸಭೆಗಳಿಗೆ ಕೊಡಲಿಲ್ಲ ಈ ಅನುದಾನದಲ್ಲಿ ನಾವು ಸರಿಯಾದ ರೀತಿ ಉಪಯೋಗ ಆಗಬೇಕು ಅಂತ ಕರ್ತೇವೆ ಮತ್ತು ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ನಾವು ಉದಾಹರಣೆಗೆ ಟಿಪ್ಪು ನಗರ ಮತ್ತು ಚೌಡರಡ್ಡಿ ಪಾಳ್ಯದಲ್ಲಿ ನಿರಂತರವಾಗಿ ಒಳಚರಂಡಿ ಸಮಸ್ಯೆ ಆಗ್ತಾ ಇದೆ ಅದು ನಾವು ಅರ್ಬನ್ ವಾಟರ್ ಸರ್ ಬೋರ್ಡ್ ಕರೆಸಿ ಯಾಕೆ ಸಮಸ್ಯೆ ಆಗ್ತಾ ಇದೆ ಹಿಂದೆ ಲೆವೆಲ್ ಸರಿಯಾಗಿ ಹಾಕಿಲ್ಲ ಸರ್ ರಿವರ್ಸ್ ಹಾಕಿದ್ದಾರೆ ಈಗ ಈ ಭಾಗದಲ್ಲಿ ಪೂರ್ತಿ ಒಳಚರಂಡಿಯನ್ನು ಬದಲಾಯಿಸಬೇಕು ಅಂತ ಮಾಡ್ತಾ ಇದ್ದೀವಿ ಕೆ ಜಿ ಕೂಡ ಒಳಚರಂಡಿ ವ್ಯವಸ್ಥೆ ಸಮಸ್ಯೆ ಆಗಿದೆ ಇನ್ನೂ ಕೆಲವು ಕಡೆ ಎಲ್ಲೆಲ್ಲಿ ಇದೆ ಅಂತ ಹೇಳಿ ಗುರುತಿಸಿ ಇಲ್ಲ ಬೇರೆ ಹೇಳ್ತೀನಿ ಅಲ್ಲಿಗೆ ಸುಮಾರು ಒಟ್ಟು ಎರಡು ಸೇರಿ ಮೂರು ಕೋಟಿ ರೂಪಾಯಿ ನಾವು ಫುಟಿನ್ ಫೈನಾನ್ಸ್ ಅಲ್ಲಿ ನಗರಸಭೆ ಎರಡು ವರ್ಷದಲ್ಲಿ ತಗೊಂಡ್ವಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದಲ್ಲಿ ತಗೊಂಡ್ವಿ ತಗೊಂಡಾಗ ಒಂದಕ್ಕೆ ಹಣ ಬಿಡುಗಡೆ ಆಯ್ತು ಅದು ಒಂದೂವರೆ ಕೋಟಿ ಟೆಂಡರ್ ಆಗಿದೆ ಈಗ ಇನ್ನೊಂದು ಮೊನ್ನೆ ಹಣ ಬಿಡುಗಡೆ ಆಯ್ತು ಕೇಂದ್ರ ಸರ್ಕಾರದಿಂದ ಬಂತು ಮತ್ತೆ ಕೊಟ್ಟಿದ್ದೀವಿ ಈಗ ಅದನ್ನ ನಾವು ಟೆಂಡರ್ ಕರೆದಿರ್ತಕ್ಕಂಥ ಪ್ರತಿಯೊಂದು ನಾವು ಒಂದು ವ್ಯವಸ್ಥಿತವಾಗಿ ಆಗ್ಬೇಕು ಅಂತೇಳಿ ಈಗ ಮತ್ತೊಂದು ಸ್ಕೀಮ್ ಈಗ ಕೆ ವೈ ಡಿ ಎಫ್ ಸಿ ಮುಖಾಂತರ ಎನ್ ಜಿ ಟಿ ಒಂದು ಗ್ರಾಂಟ್ ತಗೊಂಡಿದ್ದೀವಿ ನಾವು ಒಳಚರಂಡಿ ವ್ಯವಸ್ಥೆಗೆ ಸುಮಾರು ನಾನು ನಲವತ್ತು ಕೋಟಿ ರೂಪಾಯಿ ನಾನು ನಮ್ಮ ದೈತಿ ಸುರೇಶ್ ಅವರು ನನಗೆ ವಿಶೇಷವಾಗಿ ಅದನ್ನ ಕೊಡುವಂತ ಕೆಲಸ ಮಾಡಿದ್ರು ಚಿಂತಾಮಣಿಗೆ ನಲವತ್ತು ಕೋಟಿ ಶ್ರೀಘಟ್ಟಕ್ಕೆ ಮೂವತ್ತು ಕೋಟಿ ಚಿಕ್ಕಬಳ್ಳಾಪುರಕ್ಕೆ ಮೂವತ್ತು ಕೋಟಿ ಇದರ ಜೊತೆಯಲ್ಲಿ ಮತ್ತೊಂದು ಒಂದು ಶುದ್ಧ ಏನೋ ಶುದ್ಧೀಕರಣ ಘಟಕ ಕ್ಯಾನ್ಸರ್ ಶುದ್ಧೀಕರಣ ಘಟಕ ಸಿವೆ ಟ್ರೀಟ್ಮೆಂಟ್ ಪ್ಲಾಂಟು ಈಗ ಅಲ್ಲಿ ಚೊಕ್ರಡ್ಹಳ್ಳಿ ಹತ್ರ ಒಂದು ಜಾಗ ಎರಡು ಎಕರೆ ಜಾಗ ಆಗಿದೆ ಮುನ್ಸಿಪಾಲ್ಟಿ ಬಂದ್ಲೇ ಅಲ್ಲಿ ಮಾಡಬೇಕು ಅಂತೇಳಿ ಒಟ್ಟು ಐವತ್ತೆರಡು ಕೋಟಿ ಇದು ಮಾಡಿಸಿದ್ವಿ ಇನ್ನೂ ಉಳಿದಂತ ಇನ್ನೂ ಬಹಳಷ್ಟು ಏನು ಒಂದು ಇಪ್ಪತ್ತು ಕೋಟಿಯಲ್ಲಿ ಸುಮಾರು ಭಾಗಗಳಲ್ಲಿ ನಗರದಲ್ಲಿ ಕೆಲವು ಭಾಗಗಳಲ್ಲಿ ಯು ಜಿ ಡಿ ಇಲ್ಲ ಅದನ್ನೇ ತಂದುಕೊಂಡಿದ್ದೀವಿ ಅದ್ರ ಜೊತೆಗೆ ಇನ್ನ ಬೇಕಾಗಿರ್ತಕ್ಕಂಥದ್ದು ಇನ್ನ ನಾನು ಅವರ ಪೂರ್ತಿ ಸಮಗ್ರವಾಗಿ ಅದನ್ನ ಕೆ ಎಫ್ ಸಿ ಅವರು ಸರ್ವೆ ಮಾಡಿದ್ದಾರೆ ಇನ್ನ ಮೂವತ್ತು ಕೋಟಿ ಬೇಕು ಅಂತ ಯಾಕಂದ್ರೆ ಇಲ್ಲಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ಎಸ್ ಟಿ ಪಿ ಅಳೆಯದು ಎರಡು ಒಟ್ಟಿಗೆ ತಗೊಳ್ತೀವಿ ಅಂತ ನಾನು ಆಗೋದಿಲ್ಲ ಫಸ್ಟ್ ಇದು ನಡೀತಾ ಇದೆ ಇದು ನೆಕ್ಸ್ಟ್ ಇದು ಜಾಗ ಐದು ಎಕರೆ ಜಾಗ ಇದೆ ನಾವು ಅದನ್ನ ದೊಡ್ಡದು ಮಾಡೋಣ ಮುಂದೆ ಈಗ ಆ ದುಡ್ಡು ಅದಕ್ಕೆ ಹತ್ತು ಕೋಟಿ ವೇಸ್ಟ್ ಮಾಡೋದು ಬೇಡ ನಾವು ನಗರದಲ್ಲಿ ಎಲ್ಲೆಲ್ಲಿ ಯು ಜಿ ಡಿ ಹಳೆ ಆಗಿಲ್ಲ ಹಾಳಾಗಿದೆ ಎಲ್ಲೆಲ್ಲಿ ನಗರದ ಹೃದಯ ಭಾಗದಲ್ಲಿ ಹಳೆ ಯು ಜಿ ಡಿ ಹಾಳಾಗಿದೆ ಅದನ್ನೆಲ್ಲ ತಗೋಬೇಕು ಅಂತ ಹೇಳಿ ಇದನ್ನ ಗೋಪ್ಸಂದ್ರದಲ್ಲಿ ಗೋಪ್ಸಂದ್ರದಲ್ಲಿ ಇರ್ತಕ್ಕಂತ ಎಸ್ ಟಿ ಪಿ ಇದು ಅದನ್ನ ಉನ್ನತೀಕರಣ ಮಾಡ್ತಕ್ಕಂಥದ್ದು ಸದ್ಯಕ್ಕೆ ಈಗ ನಡೀತಾ ಇದೆ ಅದನ್ನ ನಡೆಸುವಂತ ಕೆಲಸ ಮಾಡಿದ್ದೀನಿ ನಮ್ ಶಬಿ ಗೌಡವ್ ನಿರಂತರವಾಗಿ ನನಗೆ ಹೇಳ್ತಾ ಇದ್ರು ನಮ್ಮ ಚಂದ್ರ ಕೆರೆ ಗಲೀಜ್ ಇದೆ ಅಂತ ಈಗ ಒಂದು ಹಂತದ ಕೆಲಸ ಮಾಡಿದ್ದೀನಿ ಏನು ಯೂಜಿ ಡಿ ಹೋಗ್ತಾ ಇತ್ತು ಈಗ ನೆಕ್ಸ್ಟ್ ನಾವು ಬೇರೆ ಸ್ಕೀಮಲ್ಲಿ ಆ ಕೆರೆಯನ್ನ ಶುದ್ಧೀಕರಣ ಮಾಡಬೇಕು ಆ ಕೆರೆಯಾದ್ರು ಒಂದು ಇದು ಮಾಡ್ಬೇಕು ಅಂತೇಳಿ ಆ ಪ್ರಯತ್ನ ಕೂಡ ಮುಂದಿನ ದಿವಸದಲ್ಲಿ ಯಾರಾದ್ರೂ ಒಂದು ಸ್ಕೀಮ್ ಅಲ್ಲಿ ಮಾಡಬೇಕು ಅಂತಕ್ಕಂಥ ಚಿಂತನೆ ಇತ್ತು ಇಲ್ಲಾಂದ್ರೆ ಎಸ್ ಟಿ ಪಿ ಬಂದ್ ಆಗೋಗಿತ್ತು ಯಾರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದೀವಿ ಇದು ನಾವು ಈಗ ನಲವತ್ತು ಕೋಟಿಗೆ ಅಂದ್ರೆ ಐವತ್ತೆರಡು ಕೋಟಿ ಜಿ ಎಸ್ ಟಿ ಮತ್ತು ಇನ್ನ ಬೇರೆ ಬೇರೆ ಇದೆಲ್ಲ ಹಾಕಿ ಒಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಈಗ ಟೆನ್ ಟೆಂಡರ್ ಕರೆದಿದ್ದಾರೆ ಒಂಬತ್ತನೇ ತಾರೀಕು ಲಾಸ್ಟ್ ಡೇಟ್ ಗಡುವಿದೆ ಅದಾದ್ಮೇಲೆ ಟೆಂಡರ್ ಅನ್ನೋ ಪ್ರಕ್ರಿಯೆ ಆದ್ಮೇಲೆ ಅದು ಒಂದು ಕಾರ್ಯಕ್ರಮ ನಾವು ಮಾಡಿದ್ವಿ ಇಷ್ಟು ಎಷ್ಟು ಕೋಟಿ ಇದು ಐವತ್ತೆರಡು ಕೋಟಿ ಯಾಕಂದ್ರೆ ಜಿ ಎಸ್ ಟಿ ಅದೇ ಸೇರುತ್ತಲ್ಲ ಹದಿನೈದು ಪರ್ಸೆಂಟ್ ಅದು ಜಿ ಎಸ್ ಟಿ ತೆಗೆದು ಹೇಳೋಕ್ಕಾಗಲ್ಲ ನಾವು ಜಿ ಎಸ್ ಟಿ ಸೇರಿ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ ಜಿ ಎಸ್ ಟಿ ಇದು ಒಂದು ಮಾಡ್ತಾ ಇದೀವಿ ಇನ್ನು ನೆಕಿ ಕೆರೆ ನೆಕ್ಕುಂದಿ ಕೆರೆ ಯಾವ ಪರಿಸ್ಥಿತಿ ಇತ್ತು ಅಂತ ಸ್ವಲ್ಪ ಫೋಟೋಗಳು ನಮ್ಮ ಮಾಧ್ಯಮ ಸ್ನೇಹಿತರು ಸ್ವಲ್ಪ ತೋರಿಸಿದ್ರೆ ಚೆನ್ನಾಗಿರ್ತಾ ಇತ್ತು ನೆಕ್ಕುಂದಿ ಕೆರೆ ಆಗಿತ್ತು ಇದು ಬೋಪ್ಸಂದ್ರ ಕೆರೆ ಯಾವ ರೀತಿ ಇತ್ತು ಏನಾಗಿತ್ತು ಅಂತಕ್ಕಂಥ ಆ ನೆಕ್ಕುಂದಿ ಕೆರೆನ ನಾನು ಗೆದ್ದ ತಕ್ಷಣ ಏನು ಅದಕ್ಕೆ ಇರು ಹೋಗ್ತಾ ಇತ್ತು ಅದನ್ನೆಲ್ಲ ಸರಿ ಪಕ್ಕಕ್ಕೆ ಹೋಗುವಂತ ಮಾಡಿಸಿ ಈಗ ಆ ಕೆರೆಯಲ್ಲಿ ಇದ್ದಂತ ಹಯಾಸಿತ್ತು ಏನೋ ಗುಡ್ಡೆಗಳ ಗಿಡ ಏನಿತ್ತು ಅದೆಲ್ಲ ಸತ್ತೋಗಿದೆ ಮೀನು ಮೀನು ಸಾಗಾಣಿಕೆ ಮಾಡ್ತಾ ಇದ್ರು ಅದನ್ನೆಲ್ಲ ರದ್ದು ಮಾಡಿಸಿದ್ವಿ ಯಾಕಂದ್ರೆ ಯು ಜಿ ಡಿ ನೀರಲ್ಲಿ ಮೀನು ಸಾಗಾಣೆ ಮಾಡ್ತಕ್ಕಂಥದ್ದು ಒಳ್ಳೆಯದ ಮತ್ತು ಕುಡಿಯೋ ನೀರಿನ ಟ್ಯಾಂಕ್ ಇವೆಲ್ಲ ಹತ್ತು ವರ್ಷಗಳು ಬಹಳ ಸೈಲೆಂಟ್ ಆಗಿದ್ರು ಆ ಯಾವ ಪರಿಸ್ಥಿತಿ ಬಂತು ಅಂದ್ರೆ ಹಿಂದೆ ನಾಲ್ಕು ಕೋಟಿ ರೂಪಾಯಿ ಎರಡ್ ಸಾವಿರದ ಆರರಲ್ಲಿ ಮಂಜೂರು ಮಾಡಿಸಿದ್ವಿ ಬರೀ ಎರಡು ಕೋಟಿ ಬರೀ ಡಿಸೀಟ್ ಮಾಡಿಸಿದ್ದೆ ಮೇಕುಲಿ ಕೆರೆ ಸಂದರ್ಭದಲ್ಲಿ ಸೋಮೇಶ್ವರ ದೇವಸ್ಥಾನದ ಹತ್ರ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡಿಸಿದ್ರು ಆದ್ರೆ ಕುಡಿಯೋ ನೀರಿನ ಕೆರೆ ಯಾವ ರೀತಿ ಬದಲಾಯಿತು ಅನ್ನೋದಕ್ಕೆ ಆಶ್ಚರ್ಯ ಆಗುತ್ತೆ ನಾನು ಪೈಪ್ ಹಾಕ್ಸಿದ್ರು ಸುಮಾರು ಅಡಿ ಒಂದು ಮುಖಾಲಡಿ ದಪ್ಪ ಇರ್ತಕ್ಕಂಥ ಪೈಪ್ ಯು ಜಿ ಡಿರು ಬೆಂಗಳೂರು ಕೋಟೆ ಕಾಲೋನಿ ಮತ್ತು ಈ ಕಡೆ ಪ್ರದೇಶದ ಒಳಗೆ ಪೈಪ್ ಲೈನ್ ಹಾಕ್ಸಿದ್ರು ಆ ಪೈಪ್ ಎಲ್ಲ ಒಡೆದಾಕಿ ಆ ಮ್ಯಾನ್ ಎಲ್ಲ ಒಡೆದಾಕಿ ಅದೆಲ್ಲ ಯುಜಿ ಡಿರೋಲ್ಲ ಕೆರೆಗೆ ಬಿಟ್ಕೊಂಡಿದ್ರು ಏನು ಮೀನು ಸಾಗಾಣಿಕೆ ಮಾಡಿದ್ರು ಯಾರು ಮಾಡ್ತಾ ಇದ್ರು ಅನ್ನೋದು ಬಹುಶಃ ಬಹಳ ಜನಕ್ಕೆ ಗೊತ್ತಿದೆ ಇವೆಲ್ಲ ಇವೆಲ್ಲ ಒಂದೊಂದು ಬಗೆಯ ಸ್ವಲ್ಪ ಕೆಲಸ ಮಾಡಿದ್ವಿ ನಾನು ನೆಗಂದಿ ಕೆರೆ ಅಭಿವೃದ್ಧಿ ಮಾಡ್ಬೇಕು ಅಂತ ಹೇಳಿ ನಾವು ಯೋಚನೆ ಮಾಡಿ ನಾವು ಒಂದು ಅಂದಾಜು ತಯಾರು ಮಾಡಿದ್ವಿ ಕೂಡ ಸುರೇಶ್ ಅವರು ಮಂಜೂರು ಮಾಡ್ಕೊಡ್ತೀವಿ ಅಮೃತ ಅಲ್ಲಿ ಅಮೃತ್ ಟೂ ಯೋಜನೆ ಆದ್ರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಸ್ ಅವರು ರಾಕ್ ಸೈನ್ಸ್ ಅವರು ಇವೆಲ್ಲ ಬಂದು ಸ್ಟಡಿ ಮಾಡಿ ಆ ಕೆರೆನೆ ದೊಡ್ಡದ್ ಮಾಡಬೇಕು ಹೊಸದ್ ಮಾಡಬೇಕು ಮುಂದೆ ಎತ್ತಿ ಮಳೆ ನೀರ್ ಬಂದಾಗ ನೀರ್ ಶೇಖರಣೆ ಜಾಸ್ತಿ ಆಗ್ಬೇಕು ಭವಿಷ್ಯ ಎರಡ್ ಸಾವಿರದ ಐವತ್ತೆರಡನೇ ಬೆಳವಣಿಗೆಯನ್ನ ಗಮನದಲ್ಲಿ ಇಟ್ಕೊಂಡು ಇದನ್ನ ದೊಡ್ಡದು ಮಾಡಬೇಕು ಅಂತ ಹೇಳಿ ನಾವು ಕೈ ಹಾಕಿದ್ವಿ ಅದನ್ನು ಮಂಜೂರು ಮಾಡ್ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹನ್ನೆರಡು ಕೋಟಿ ಜೊತೆ ಹೆಚ್ಚುವರಿ ಮೂವತ್ತು ಕೋಟಿ ಕೊಡೋದಕ್ಕೆ ಸುರೇಶ್ ಅವರು ಒಪ್ಪಂದಿದ್ದಾರೆ ಅದು ಸದ್ಯನೇ ಇನ್ನೊಂದು ಸ್ಕೀಮಲ್ಲಿ ಮಂಜೂರು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ ಇದು ಒಂದು ಪ್ರಯತ್ನ ಆಗ್ತಾ ಇದೆ ಬಕ್ಕಳಿ ಅರಸಿನ ಕೆರೆ ಆದ್ರೆ ಸಾಮರ್ಥ್ಯ ಜಾಸ್ತಿ ಮಾಡ್ಬೇಕು ಅಂತೇಳಿ ಒಂದು ಮುನ್ನೂರ ಐವತ್ತು ಮೀಟರ್ ಕೆಳಗಡೆ ನಾವು ಮತ್ತೊಂದು ಅದಕ್ಕೆ ದೊಡ್ಡದಾಗಿ ಡ್ಯಾಮ್ ತರ ಕಟ್ಟಬೇಕು ಅದು ಇವೆರಡು ಒಂದೇ ಒಟ್ಟು ಮಾಡಬೇಕು ಇರುವಂತ ಕೆರೆ ಕಟ್ಟೆನ ತೆಗೆದು ಆ ನೀರು ಈ ನೀರು ಒಟ್ಟಿಗೆ ಆದಾಗ ಸುಮಾರು ಮೂವತ್ತ ಮೂವತ್ತೇಳು ಎಲ್ ಪಿ ಸಿ ಮೂವತ್ತೇಳು ಎಂ ಎಲ್ ಡಿ ಇರುವಂತದನ್ನ ಸುಮಾರು ನೂರು ಎಂ ಎಲ್ ಡಿ ಅಂದ್ರೆ ಮಿಲಿಯನ್ ಲೀಟರ್ಸ್ ಪರ್ ಡೇ ನೂರು ಎಂ ಎಲ್ ಸಾಮರ್ಥ್ಯ ಹೆಚ್ಚು ಮಾಡುವಂಥದ್ದಿಕ್ಕೆ ನಾವು ಯೋಜನೆ ತಯಾರು ಮಾಡಿದ್ವಿ ನಾನು ಸಣ್ಣ ನೀರಾವರಿ ಇಲಾಖೆಯಲ್ಲಿ ಅದರ ಮಂಜೂರಾತಿ ಪ್ರಯತ್ನ ಮಾಡ್ತಾ ಇದ್ದೀನಿ ಅಲ್ಲಿ ಆಗಿಲ್ಲ ಅಂದ್ರೆ ನಾವು ವಿಶ್ವೇಶ್ವರಯ್ಯ ಜಲ ನಿಗಮದಲ್ಲಿ ಮುಂದೆ ಅದನ್ನ ಮಂಜೂರು ಮಾಡಿಸ್ಕೊಳಕ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ ಇದು ಕುಡಿಯೋ ನೀರಿನ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ನಾವು ಚಿಂತಾಮಣಿ ಬೆಳವಣಿಗೆಯನ್ನ ಗಮನದಲ್ಲಿಟ್ಕೊಂಡು ಇದೆಲ್ಲ ದೊಡ್ಡದಾಗಿ ಮಾಡಬೇಕು ನಾಳೆ ನೀರಿನ ಸಮಸ್ಯೆ ಆಗಬಾರ್ದು ಅಂತಕ್ಕಂಥ ದೂರದೃಷ್ಟಿ ಇಟ್ಕೊಂಡು ಮಾಡ್ತಾ ಇದ್ದೀವಿ ಇವೆಲ್ಲ ಎಲ್ಲಿಂದ ಆಗ್ತಾ ಇದೆ ಇವೆಲ್ಲ ಹೇಗ್ ಬಂತು ಇವೆಲ್ಲ ನೀವು ಯೋಚನೆ ಮಾಡ್ಬೇಕು ಇವೆಲ್ಲ ಯಾವ ರೀತಿ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನೀವು ಗಮನಿಸ್ಬೇಕು ಇದರಲ್ಲಿ ಹನ್ನೆರಡು ಕೋಟಿ ಜೊತೆಗೆ ಮೂರು ಕೋಟಿ ಪಾರ್ಕ್ ಗಳಿಗೆ ಒಂದು ನಾಲ್ಕೈದು ಪಾರ್ಕ್ ಆಯ್ಕೆ ಮಾಡ್ತೀವಿ ಕನ್ಸಲ್ಟೆನ್ಸಿ ಏಜೆನ್ಸಿ ಅವರು ಡಿಸೈನ್ ಮಾಡ್ತಾ ಇದ್ದಾರೆ ಅದನ್ನು ವಿಶೇಷವಾದಂತಹ ರೀತಿಯಲ್ಲಿ ಅಭಿವೃದ್ಧಿ ಮಾಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳಿ ದರಟಂತ ಯೋಜನೆಯನ್ನ ನಾನು ನೋಡಿದ್ವಿ ಅದಿತ್ತು ಬಹಳ ಜನಕ್ಕೆ ಗೊತ್ತಿರಲಿಲ್ಲ ಬರೀ ಬಸ್ ಗೆ ಅದಕ್ಕೆ ಅದಕ್ಕೆ ಕೊಟ್ಬಿಡ್ತಾ ಇದ್ರು ದುಡ್ಡು ಅದನ್ನ ನಮ್ಮ ಸುರೇಶ್ ಅವರು ಬ್ರೇಕ್ ಸುರೇಶ್ ಅವರ ಸಹಕಾರದಿಂದ ಇವತ್ತು ನಮ್ಮ ಕನಂಪಲ್ಲಿ ಕೆರೆಯಿಂದ ಕೆಳಗಡೆ ಕೆಂಗಡಿ ಇರೋದ್ರಿಂದ ಕೆರೆ ಇರ್ತಾರೆ ಅಲ್ಲಿಂದ ಪಿ ಸಿ ಆರ್ ಕಾಂಪ್ಲೆಕ್ಸ್ ಅವರು ಎಂಟು ಕೋಟಿ ಮೂವತ್ತು ಲಕ್ಷ ಟೆಂಡರ್ ಪ್ರಕ್ರಿಯೆ ಆಗಿದೆ ಫೈನಲ್ ಲೆಟರ್ ಆಫ್ ಅಕ್ಸೆಪ್ಟೆನ್ಸ್ ಎನ್ ಓ ಕೊಡಬೇಕು ಅದನ್ನು ಸೇರಿಸಿಲ್ಲ ನಾವು ಇವತ್ತಿನ ಏನು ಶಂಕುಸ್ಥಾಪನೆ ಸೇರಿಸಿದ ಕಾರಣ ಯಾಕಂದ್ರೆ ಈ ಒಂದೊಂದು ಪ್ರತ್ಯೇಕ ಆಗ್ಬೇಕು ಪ್ರತ್ಯೇಕ ಆಗಬೇಕು ಒಂದೊಂದು ಸಪರೇಟ್ ಆಗಿ ಜನರಿಗೆ ತಿಳುವಳಿಕೆ ಮಾಡಬೇಕು ಗೊತ್ತಾಗಬೇಕು ಅಂತೇಳಿ ಅದನ್ನು ನಾವು ಇದರಲ್ಲಿ ಸೇರಿಸಿಲ್ಲ ಅದೇ ಸ್ಕೀಮಲ್ಲಿ ಈಗಾಗಲೇ ಜಗದೀಶ್ ಅವರ ಅಕ್ಷಯಲ್ಲಿ ಜಗದೀಶ್ ಅವರು ಹೇಳಿದ್ರು ಒಂದು ಕೋಟಿ ಅರವತ್ತೊಂದು ಲಕ್ಷ ಆದಾಯ ಕೊಡ್ತೀವಿ ಈಗ ಅದು ಟೆಂಡರ್ ಪ್ರಕ್ರಿಯೆ ನಡೀತಾ ಇದೆ ಇದು ಅದು ಕೂಡ ನಂತರ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಪೂರ್ಣ ಆಗಿ ಅದು ಎಲ್ ಒ ಎ ಆಗಬೇಕು ನಮ್ಮ ಕೋಲಾರ ಸುಭಾಷ್ ಚಂದ್ರ ಬೋಸ್ ಮೃತ ಅಲ್ಲಿ ವಾಲ್ಮೀಕಿ ಸರ್ಕಲ್ ಬಾಗೇಪಲ್ಲಿ ಸರ್ಕಲ್ ಅಲ್ಲಿ ಅದು ಒಂದು ಕೋಟಿ ರೂಪಾಯಿ ಇದು ಅದು ಇದು ಡೆಂಟ್ ಅಲ್ಲಿ ಮಾಡುವಂತದ್ದು ಜೊತೆಗೆ ನಿಮ್ಗೆಲ್ರಿಗೂ ಗೊತ್ತಿದೆ ರಾಮ್ಕುಂಡೆ ರಾಮ್ಕುಂಡೆ ಜಾಗನ ನಮ್ಮ ತಂದೆಯವರು ಬಹಳ ಹಿಂದೆ ನಿಲ್ದಾಣ ಮಾಡಬೇಕು ಈ ನಮ್ಮ ಗಳು ಎಲ್ಲದರಲ್ಲಿ ರಿಪೇರಿ ಮಾಡ್ತಾರೆ ಟೂ ವೀಲರ್ಸ್ ಮತ್ತು ಈಗ ಈಗ ಟಾಟಾ ಏಸುಗಳು ಜಾಸ್ತಿ ಆಗಿದಾವೆ ಗೊಲೆಗಳು ಜಾಸ್ತಿ ಆಗಿದಾವೆ ಇವೆಲ್ಲದಕ್ಕೂ ರಿಪೇರಿ ಮಾಡುವಂತವ್ರಿಗೆ ಒಂದು ಟ್ರಕ್ ರಿಪೇರ್ ಅಥವಾ ರಿಪೇರ್ ಬೇ ಅಂತ ಹೇಳಿ ಜೊತೆಗೆ ಟ್ರಕ್ ಟರ್ಮಿನಲ್ ಮಾಡಬೇಕಂತಿತ್ತು ಈಗ ಟ್ರಕ್ ಟರ್ಮಿನಲ್ ಮಾಡೋದಿ ಸಾಧ್ಯ ಆಗ್ತಾ ಇಲ್ಲ ಯಾಕಂದ್ರೆ ನಾವು ಟೊಮಾಟೊ ಮಾರ್ಕೆಟ್ ನ ಬೇರೆ ಕಡೆ ಸ್ಥಳಾಂತರ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಅಲ್ಲಿ ಟೊಮಾಟೊ ಮಾರ್ಕೆಟ್ ಮಾಡುವಂತ ಜಾಗದಲ್ಲಿ ಟ್ರಕ್ ಟರ್ಮಿನಲ್ ಮಾಡೋಣ ಎಲ್ಲ ಒಂದೇ ಕಡೆ ಹೆಚ್ಚು ಜಾಗ ಕೊಡೋಣ ಅಂತೇಳಿ ಈ ಜಾಗ ಸಾಕಾಗಲ್ಲ ಅಂತ ಹೇಳಿ ನಾವು ಇವತ್ತು ಪ್ರೈವೇಟ್ ಬಸ್ ಸ್ಟ್ಯಾಂಡು ರಿಪೇರ್ ಬೇ ಟೂ ಫೋರ್ ವೀಲರು ಟಾಟಾ ಎಸ್ ಗಳು ಮತ್ತು ಜಾಗದಲ್ಲಿ ಪಾರ್ಕ್ ನಾಗರಿಕರಿಗೆ ವಾರ್ಡ್ ನಂಬರ್ ಇಪ್ಪತ್ತು ಆ ಕಡೆ ಊರ್ ಮುಂದೆ ಇರೋರಿಗೆ ಇವರೆಲ್ಲರೂ ಬಹುಶಃ ಊರ್ ಮುಂದೆ ಅಲ್ಲ ಈ ದೊಡ್ಡಪೇಟೆ ಕಡೆ ಇರುವಂತಹ ಎಲ್ಲರಿಗೂ ಮತ್ತು ಈ ಕಡೆಯಿಂದ ಇಡ್ಲಿ ಈ ಕಡೆಯಿಂದ ಬರೋರಿಗೆ ಅಲ್ಲಿ ಒಂದು ಪಾರ್ಕ್ ಮಾಡ್ತಾ ಇದ್ವಿ ಬಹಳ ಉನ್ನತ ಉತ್ಕೃಷ್ಟವಾದಂತ ಅಲ್ಲಿ ಒಂದು ಎಕ್ಸರ್ಸಿಂಗ್ ಎಕ್ವಿಪ್ಮೆಂಟ್ ನಾವು ವ್ಯಾಯಾಮ ಮಾಡ್ತಕ್ಕಂಥದಕ್ಕೆ ಹಾಕ್ಬೇಕು ಯಾವ್ದೋ ಕೆಲಸ ರೀತಿಯಲ್ಲಿ ಹಾಕ್ಬಾರ್ದು ಒಳ್ಳೆ ರೀತಿಯಲ್ಲಿ ಹಾಕ್ಬಾರ್ದು ಅಂತ ಆಯ್ಕೆ ಮಾಡಿ ಜೊತೆಗೆ ಅಲ್ಲಿ ಒಳಾಂಗಣ ಕ್ರೀಡಾ ಗಣ ಮಾಡ್ತವೆ ಸುಮಾರು ನಾಲ್ಕು